ಸುಮಾರು ಮರ ಇದೆ, ಒಂದು ಎರಡನ್ನು ಸ್ಪೆಸಿಫೈ ಮಾಡ್ತೀನಿ. ಔದಂಬರ. ಜಗತ್ತಲ್ಲಿ ಈ ಮರಗಳೆಲ್ಲ ಆರು ಗಂಟೆ ಮೇಲೆ ಸೂರ್ಯನ ಬೆಳಕಿಲ್ಲದ ಕಾಲದಲ್ಲಿ it will release carbon dioxide, ಇಂಗಾಲದ ಡೈಆಕ್ಸೈಡನ್ನು ಹೊರಗೆ ಹಾಕ್ತದೆ. ಹಾಗಾಗಿ ಸಂಜೆ ಮೇಲೆ ಶಾಸ್ತ್ರದಲ್ಲಿ ಮರಕ್ಕೆ ಸುತ್ತಬಾರದು ಅಂತ ಉಂಟು. ಆದರೆ ಒಂದು ಮರಕ್ಕೆ ಎಕ್ಸ್ಪೆಕ್ಟ್ ಏನು ಎಕ್ಸೆಪ್ಷನ್ ಉಂಟು. ಯಾವುದು? ಅದು ಔದಂಬರ ವೃಕ್ಷ. ಯಾಕೆ? ಔದಂಬರ ಸಾಕ್ಷಾತ್ ದತ್ತಾತ್ರೇಯರ ಮರ. ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ದೇವತೆಗಳಿಗೆ ರೆಪ್ರೆಸೆಂಟೇಟಿವ್ ವೃಕ್ಷಗಳುಂಟು, ಸ್ಥಳ ವೃಕ್ಷ ಅಂತ. ಶಿವನಿಗೆ ಬಿಲ್ವ ವೃಕ್ಷ ನಂಜನಗೂಡಿನ ಮಾಡಿಯಲ್ಲುಂಟು, ಚಿದಂಬರದ ಮಾಡಿ ಮೇಲೂ ಉಂಟದು, ಮಣ್ಣಲ್ಲಿಲ್ಲ ಕಲ್ಲು ಮೇಲೂ ಉಂಟು ವೃಕ್ಷ. ಅದಕ್ಕೆ ಆಧ್ಯಾತ್ಮದ ಮತ್ತೆ ಹುಡುಕ ವೃಕ್ಷದ ಬಗ್ಗೆ ಹೇಳಿದ್ದು. ಸ್ಥಳ ವೃಕ್ಷ ಅಲ್ಲಿ ಯಾವುದು? ಶಿವನ ಕೆಳಗೆ, ಬಿಲ್ವದ ಕೆಳಗೆ ಶಿವ ಇದ್ದಾನೆ ಅಲ್ವಾ? ಎಷ್ಟೋ ವಿಷ್ಣು ಕ್ಷೇತ್ರದಲ್ಲಿ ಅಶ್ವತ್ಥ ವೃಕ್ಷ ಉಂಟು ದೇವಸ್ಥಾನದಿಂದ. ಹೆಸರು ಬೇಕಾದ್ರೆ ಮತ್ತೆ ಹೇಳುತ್ತೆ. ಗಾಣಗಾಪುರದಲ್ಲಿ ಅಶ್ವತ್ಥ ವೃಕ್ಷ ಉಂಟು, ಮತ್ತು ಔದಂಬರ ಉಂಟು. ಸಂಗಮದಲ್ಲಿ ಔದಂಬರ ವೃಕ್ಷ ಉಂಟು, ಅದಕ್ಕೆ ಪೂಜೆ ಆಗೋದು. ದೇವತೆಗಳನ್ನು ವೃಕ್ಷ ರೂಪದಲ್ಲಿ ಆರಾಧನೆ ಮಾಡುವುದು ಶುರು. ಫಸ್ಟು ದೇವರನ್ನು ನಿರ್ಗುಣವಾಗಿ ನೋಡಿದ್ವಿ. ಆ ನಿರ್ಗುಣದಿಂದ ಸೂರ್ಯನ ಬೆಳಕು ಎಳ್ಕೊಳ್ಳೋ ತಾಕತ್ತು ಯಾವುದಕ್ಕಿರೋದು? ಗಿಡಗಳಿಗೆ. ಮನುಷ್ಯರಿಗೆ ಮತ್ತೆ ಫಸ್ಟಿರೋದು ಯಾವುದಕ್ಕೆ? ಗಿಡಕ್ಕೆ. So I call this are the cosmic transformer. ಒಂದು ಧ್ಯಾನ ಮಂದಿರಕ್ಕಿರೋ ಹತ್ತು ಪಟ್ಟು ಶಕ್ತಿ ಒಂದು ಮರಕ್ಕಿರುತ್ತೆ. ಯಾಕೆ? ಅಲ್ಲಿ ಕಾಸ್ಮಿಕ್ ಜೀವಂತವಾಗಿದೆ ನೋಡಿ, ಜೀವ ಇದೆ, ಇದು ಕಟ್ ಮಾಡಿದರೆ ಬೆಳೀತದೆ. ಧ್ಯಾನ ಮಂದಿರ ಒಡೆದ್ರೆ ಬೆಳೀತದ? ಬೆಳೆಯಲ್ಲ. ಮರ ಕಟ್ ಮಾಡಿದರೆ ಬೆಳೀತದೆ. ಶಿರಡಿಗೆ ಹೋಗ್ತೀವಿ ನಾವು ಸುಮಾರು ಜನ. ಬಾಬಾ ತಪಸ್ ಮಾಡಿದ್ದು ಯಾವ ಮರದ ಕೆಳಗೆ? ಬೇವಿನ ಮರದ ಕೆಳಗೆ ಉಂಟಲ್ಲಿ, ಇಲ್ಲೇ ಇದೆ ಬೇವಿನ. ನಿಂಬಾ ವೃಕ್ಷಸ್ಯ ಮೂಲಾದಿವಾಸ ಮಂತ್ರ. ನಿಂಬಾ ವೃಕ್ಷ ಯಾವುದರ ಸಂಕೇತ? ಧನ್ವಂತರಿ ಮತ್ತು ಧನ್ವಂತರಿ ಮತ್ತು ದೇವಿಯ ಶಕ್ತಿಯ ಸಂಕೇತ. ಹಾಗಾಗಿ ಸಿದ್ಧಗಂಗಾ ಶ್ರೀಗಳೇನು ಕುಡಿತಿದ್ರು? ಬೇವಿನೆಲೆ ಕಷಾಯ, ಗಾಂಧೀಜಿ ಬೇವಿನೆಲೆ ಚಟ್ನಿ. ಮೂರು ಲಾಜಿಕ್ಕಿಗೆ ಬಂದೆ. ಮತ್ತು ಇಡೀ ಪ್ರಪಂಚದಲ್ಲಿರೋ ಎಲ್ಲ ಗಿಡಗಳು ವನಸ್ಪತಿಗಳೇ. ಹಿಂದೆ ನಳಂದದಲ್ಲಿ ಟ್ರೈನಿಂಗ್ ಆದಮೇಲೆ ಅಲ್ಲಿ ಹುಡುಗರನ್ನು ಪರೀಕ್ಷೆಗೆ ಅಂಥೇಳಿ ಈ ರಸ್ತೆಯ ಎರಡೂ ಬದಿಯಲ್ಲಿ ಹೋಗಿ ಔಷಧಿ ಗಿಡಗಳೇನಿದೆ ತಗೊಂಬನ್ನಿ ಅಂದಾಗ ಅವರು ಹೇಳ್ತಿದ್ರಂತೆ, ಔಷಧಿ ಗಿಡಗಳೇ ಎಲ್ಲ ಇರೋದು, ಯಾವುದಂತರಲಿ ಅಂತ. ಅಂದರೆ ಅದರ ಅರ್ಥ ಏನು? ಈ ಜಗತ್ತಲ್ಲಿರೋ ಎಲ್ಲ ಗಿಡಗಳು ಔಷಧಿಗಳೇ, ಯಾವುದೋ ಒಂದಕ್ಕೆ ಔಷಧಿ ಇದು. ನಮಗೆ ಗೊತ್ತಿಲ್ಲ ಅಂದ ಮಟ್ಟಕ್ಕೆ ನಾವು ಕಡಿತೀವಿ ಅಲ್ವಾ? ಅಮೃತ ಬಳ್ಳಿ ಹುಟ್ಟಿದ್ದು ಎಲ್ಲಿಂದ?
ಕಾಡಿಂದ. ಅಮೃತ ನೋನಿ ಹುಟ್ಟಿದ್ದೆಲ್ಲಿಂದ? ಕಾಡಿಂದ. ಜಿಂಕೆ ಅದೊಂದು ಬಿಟ್ಟು ಬೇರೆ ಎಲ್ಲ ತಿಂತಿತ್ತು. ಒಬ್ಬ ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು ಇದು ಹೈ ಮೆಡಿಸಿನ್ ಅಂತ. ದೇವವೃಕ್ಷದ ಕತೆ ಆಯಿತು. ದೇವವೃಕ್ಷ ಅಂದ್ರೇನು? ಹೂ ಬಿಡದೆ ಕಾಯಿ ಬಿಡವು. ಔದಂಬರ ಹೂ ಬಿಟ್ಟಿದ್ದು ನೋಡಿಲ್ಲ ಯಾರು, ಡೈರೆಕ್ಟ್ ಕಾಯಿ ಬಿಡುತ್ತೆ. ಹ್ಞೂ ಮತ್ತು ಚಂದ್ರನ ಬೆಳಕಲ್ಲಿ ಹೂ ಬಿಡೋ ಗಿಡಗಳೆಲ್ಲ ವನಸ್ಪತಿಗಳು. ಅದಕ್ಕಿಂತ ಒಂದು ಸ್ಟೇಜ್ ಕೆಳಗೆ ಯಾವುದು? ಪಾರಿಜಾತ ಗಿಡ. ವನಸ್ಪತಿ ಅಂದರೆ ಔಷಧಿ. ಕೊರೋನಾ ಟೈಮಲ್ಲಿ ಪಾರಿಜಾತ ತಾಕತ್ತು ಎಲ್ಲರಿಗೂ ಗೊತ್ತಾಗಿದೆ. ಸರಿ, ಅದರ ಬುಡ ಹುಡುಕುವ. ಈ ಕೆಸಿನ ಸೊಪ್ಪೆಲ್ಲಿಂದ ಬಂತು ಅಂದರೆ ಇದರ ಮೂಲ ಹಳ್ಳಿ ಕೆಸು. ಇದನ್ನು ಕಾಕ್ಟೈಲ್ ಮಾಡಿ ಈ ಕಲರಿಗೆ ತಂದಿದ್ದೀವಿ ಅಷ್ಟೆ. ಇದರ ಒರಿಜಿನಲ್ ಯಾರು ಜೀನು? ನಮ್ಮ ಹಳ್ಳದ ಬಗ್ಗೆ ಇದ್ದ ಕೆಸ. ಆ ಆ ಕೆಸವನ್ನು ನಾವು ಕಾಕ್ಟೈಲ್ ಮಾಡಿ ಈ ಬಣ್ಣಕ್ಕೆ ತಂದು ನಿಲ್ಲಿಸಿದ್ವಿ. ಮುಂದೆ ಇದನ್ನು ಇನ್ಯಾವುದೋ ಬಣ್ಣಕ್ಕೂ ತರ್ಬೋದು ನಾವು ಲ್ಯಾಬಲ್ಲಿ. ಮೂಲ ಯಾವುದು? ಇದರ ಇಮ್ಯುನಿಟಿ ಕಮ್ಮಿ, ಅದರ ಇಮ್ಯುನಿಟಿ ಜಾಸ್ತಿ. ಅದರಲ್ಲಿ ಪತ್ರೊಡೆ ಮಾಡ್ಬೋದು, ಇದರಲ್ಲಿ ಬರ್ಡೇ ಮಾಡ್ಬೋದು ಅಷ್ಟೇ. ಬರ್ತಡೇ ಮಾಡ್ಬೋದು, ಅದು ಪತ್ರೊಡೆ ಮಾಡ್ಬೋದು. ಸೊ ಹಾಗೆ ಈ ಕಾಸ್ಮಿಕ್ಕನ್ನು ಮರಗಳೇನು ಮಾಡುತ್ತೆ, ನಾವೀಗ ಬೆನ್ನಿಗೆ ಒರಗಿ ಕೂತ್ವಿ ಈ ಕಾಸ್ಮಿಕ್ಕಿಗೆ. ಮರ ಒಂದು ಕಂಡಕ್ಟರ್. ಜೀವ ಇರೋ ಮರದಲ್ಲಿ ಕರೆಂಟ್ ಹರಿತದೆ. ಸತ್ತು ಮರ ನಾನ್ ಕಂಡಕ್ಟರ್. ಹಸಿ ಮರ ಕರೆಂಟ್ ಮುಟ್ಟಿದರೆ ಹೊಡಿತದೆ, ನೋಡಿರ್ಬೋದು. ಇದರಲ್ಲಿ ಈಗ ಕರೆಂಟ್ ಕೊಟ್ಟರೆ ಹೊಡಿತದೆ. ಆದರೆ ಸತ್ತೋದ ಮರದಲ್ಲಿ ಹೊಡೆಯಲ್ಲ ಕರೆಂಟ್, ನಾನ್ ಕಂಡಕ್ಟರ್. ಕರೆಂಟ್ ಹರಿಯುತ್ತೆ ಅನ್ನೋದು ಕಂಡಕ್ಟಿವಿಟಿ ಅನ್ನೋದು ಸೈನ್ಸಲ್ಲಿ ಅಲ್ವಾ? Transmission is there, it is called conductive. There is no transmission, ಅದು ನಾನ್ ಕಂಡಕ್ಟರ್. ಇದನ್ನು ಒಪ್ಪಿದ್ವಿ. ಇದಕ್ಕೆ ಹೊರಗೆ ನಾನೀಗ ಇಟ್ಟೆ ಕೈ. Energy not created, not be destroyed, it can be transferred. Logic ಒಪ್ಪುದು ಹೌದಾದರೆ ಇದಕ್ಕೆ ಬಂದ ಸೂರ್ಯನ ಬೆಳಕು ನನ್ನ ಶರೀರಕ್ಕೆ ಪ್ರವೇಶ ಆಗಲೇಬೇಕು. ಎಕ್ಸಾಂಪಲ್ ಕರೆಂಟ್ ವೈಯರ್ ನೋಡಿ ಆಯಿತು. ಹಾಗಾದರೆ ಜೀವ ಇರೋ ಯಾವ ದೇವವೃಕ್ಷದ ಕೆಳಗೆ ಕೂತು ಧ್ಯಾನ ಮಾಡಿದರೂ ಅವನಿಗದರ ಫಲ ಸಿಗಬೇಕು. ಇದನ್ನು ವರಹಮೀರ ನಕ್ಷತ್ರವನ ಕಾನ್ಸೆಪ್ಟಲ್ಲಿ ಹೇಳಿದ. ಇಪ್ಪತ್ತೇಳು ನಕ್ಷತ್ರ, ಹನ್ನೆರಡು ರಾಶಿಗೆ ಸಂಬಂಧಪಟ್ಟ ಗಿಡಗಳಿದೆ, ನವಗ್ರಹಗಳಿಗೆ ಸಂಬಂಧಪಟ್ಟ ಗಿಡಗಳಿದೆ. ನವಗ್ರಹ ಒಂದು ವೇವ್ ಲೆಂತ್, ಅದರ ವೇವ್ ಲೆಂತ್ ಬಾಡಿ ಮೇಲೆ ಎಫೆಕ್ಟ್ ಆಗೋದು ಹೇಗೋ ಗಿಡದ ಮೇಲೂ ಅದು ಅಬ್ಸರ್ವ್ ಆಗುತ್ತೆ. ಹಾಗಾಗಿ ನವಗ್ರಹಕ್ಕೆ ಹರಳನ್ನು ಹೇಳೋ ಜೊತೆಗೆ ನವಧಾನ್ಯವನ್ನು ಹೇಳಿದ್ದಾರೆ, ಗಿಡಗಳನ್ನು ಹೇಳಿದ್ದಾರೆ. ಸನಾತನ ಧರ್ಮದ ಸ್ಪೆಷಾಲಿಟಿ ಏನಂದರೆ ಎಲ್ಲದರಲ್ಲೂ ದೈವತ್ವವನ್ನು ಹುಡುಕಿತ್ತು. ಮೂಢನಂಬಿಕೆಯಲ್ಲ, ಎಲ್ಲದರಲ್ಲೂ ದೈವತ್ವವನ್ನು ಹುಡುಕಿತ್ತು. ಬಾನು ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಅಂತ ಇಟ್ಕೊಳ್ಳುವ ಸೂರ್ಯನಿಗೆ ಸಂಬಂಧಪಟ್ಟ ವೃಕ್ಷ. ನಿನ್ನೆ ಅಷ್ಟೇ ರಥಸಪ್ತಮಿ ಮಾಡಿದ್ವಿ, ಎಕ್ಕದಲ್ಲೇ ಇಟ್ಕೊಂಡು ಸ್ನಾ ಯಾಕೆ ಯಾವುದು ಅವನ ವೃಕ್ಷ? ಬಿಳಿ ಎಕ್ಕ. ಅವನ ಬಣ್ಣ ಯಾವುದು? ಬೆಳಕಿಂದು ಬಿಳಿ. ಯಾವುದು ಗಿಡ? ಬಿಳಿ ಎಕ್ಕ. ಲಾಜಿಕಲಿ ಈಕ್ವಲೆಂಟ್ ಆಯಿತಾ? ಅದರ ಹಾಲು ಬಣ್ಣ ಯಾವುದು? ಬಿಳಿ.
ಮೆಡಿಸಿನ್ ಎಕ್ಕದ ಗಿಡ ಹೈಲಿ ಮೆಡಿಸಿನ್ ಅದು. ಬೆನ್ನೋವಿಗೆ ಅದರಲ್ಲಿ ಎಣ್ಣೆ ಮಾಡ್ತಾರೆ. ಆರೋಗ್ಯ, ಸೂರ್ಯನ ಗುಣ ಯಾವುದು? ವಿಟಮಿನ್ ಡಿ ಕೊಟ್ಟು ಆರೋಗ್ಯ ವೃದ್ಧಿ ಮಾಡೋದು. ಆ ಬಿಳಿ ಎಕ್ಕದಲ್ಲಿರೋ ಗುಣ ಯಾವುದು? ಅದರ ಆಯಿಲು ಆರೋಗ್ಯ ವೃದ್ಧಿ ಮಾಡುತ್ತೆ. ಅದರ ಹಾಲು ಹುಣ್ಣನ್ನು ಹಾಳು ತೆಗೆಯುತ್ತೆ. ಒಂದಿಷ್ಟು ಮುಳ್ಳು ಚುಚ್ಚಿದರೆ ಅದರ ಹಾಲು ಬಿಟ್ಟರೆ ಎಂಥ ಸರ್ಜರಿ ಇಲ್ಲದೆ ಬೆಳಗಾಗೋದ್ರೊಳಗೆ ಮುಳ್ಳು ಹೊರಗೆ ಬರುತ್ತೆ. ನಿಮ್ಮಲ್ಲಿ ಕೊಯ್ದು ಕೆತ್ತಿ ಅದು ಗ್ಯಾಂಗ್ರೀನು ಅಂತ ಕಾಲೇ ಕಟ್ ಮಾಡ್ತೀರಿ. ಆ ಒಂದು ಎಕ್ಕದ ಹಣ್ಣು ಒಂದು ಹಾಲಿಗಷ್ಟು ತಾಕತ್ತುಂಟು ಅಲ್ವಾ? ಸರ್ಜರಿ ಇಲ್ಲದೆ ಮುಳ್ಳು ಹೊರಗೆ ತೆಗೀತು ಬೆಳಗಾಗೋದ್ರೊಳಗೆ. ಎಂಥ ಪೇಯ್ನ್ ಇದ್ದರೂ ಎಕ್ಕದೆಲೆ ಬಿಸಿ ಮಾಡಿ ಆ ಜಾಗಕ್ಕಿಟ್ಟರೆ ಹಾಗಾದ್ರೆ ಆ ಎಲೆಯಲ್ಲಿ ತಾಕತ್ತಿತ್ತು ಅಂತಾಯ್ತು. ಎಲೆಯಲ್ಲಿ ತಾಕತ್ತಿದೆ ಅಂದರೆ ಗಿಡದಲ್ಲಿ ತಾಕತ್ತಿಲ್ವ? ಇದ್ರ ಅಪ್ಪನಷ್ಟೇ ಇರಬೇಕು ಅದರಲ್ಲಿ ತಾಕತ್ತು. ಅದಕ್ಕೆ ಹೇಗೆ ತಾಕತ್ತು ಬಂತು? ಸೂರ್ಯನ ಮೂಲಕವೇ ಬಂತು. ನೆಕ್ಸ್ಟ್ ಗಿಡ ಶನೀಶ್ವರಂದು ಕ್ಷಮಿ, ಅದು ಮೆಡಿಸಿನ್ ಅಲ್ವಾ? ಅಲ್ವಾ? ಕೇತುವಿನ ರೆಪ್ರೆಸೆಂಟೇಟಿವ್, ರಾಹುವಿನ ರೆಪ್ರೆಸೆಂಟೇಟಿವ್ ದುರ್ವೆ, ಹೈಲಿ ಮೆಡಿಸಿನ್ ಅದು. ಗಣಪತಿಗೆ ಅತಿ ಪ್ರಿಯವಾದ ವಸ್ತು. ಯೂರಿನರಿ ಇನ್ಫೆಕ್ಷನಿಗೆ ಮೆಡಿಸಿನ್ನು, ಯಾವುದಕ್ಕೆಲ್ಲ ಗ ದುರ್ವೆ ಮೆಡಿಸಿನ್ ಅಲ್ಲ. ಸೊ ಮುತ್ತುಗ ಚಂದ್ರನಿಗೆ ಸಂಬಂಧಪಟ್ಟ ವಸ್ತು, ಲಕ್ಷ್ಮಿಗೆ ಸಂಬಂಧಪಟ್ಟ ವಸ್ತು ಅಲ್ವಾ? ಅದು ಮೆಡಿಸಿನ್. ಹೀಗೆ ಗಿಡಗಳಲ್ಲಿ ಹಿಂದಿನವರು ಯಾವ ವಿಷನಲ್ಲಿ ನೋಡ್ತಿದ್ರು? ದೈವತ್ವದಲ್ಲಿ ನೋಡ್ತಿದ್ರು. ಕಾಮನ್ ಫ್ಯಾಕ್ಟ್ರ್ ಏನಾಯ್ತು ಇಲ್ಲಿ? ಈಗಿನ ಹುಡುಗರು I T ಅವ್ರೇನು ನೋಡ್ತಾರೆ? ದುರ್ವೆ ಕಂಡಲ್ಲಿ ಮೂತ್ರ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಆ ಮೂತ್ರ ಸಂಬಂಧಿಗೆ ಅದು ಔಷಧಿ ಅಂತ. ಆದರೂ ಮೂತ್ರ ಮಾಡಿ ಬರ್ತೀಯ ಅಲ್ವಾ? ಮೂತ್ರದ ಕಾಯಿಲೆಗೆ ಅದೇ ಮೆಡಿಸಿನ್, ಯೂರಿನರಿ ಇನ್ಫೆಕ್ಷನಿಗೆ ಅದು ಔಷಧಿ ಅಂತ ಆ ಮಂಗಣ್ಣ ಹೆಂಗೆ ಗೊತ್ತಿಲ್ಲ. ಅವನು ಓದಿದ್ದು A plus B whole square ಅಲ್ವಾ? ಅದಕ್ಕೆ ಅವನು ಇನ್ನು ಹೋಲ್ ಸ್ಕ್ವೇರಲ್ಲೇ ಇದ್ದಾನೆ ಬಿಟ್ಟರೆ ಕಾಫಿ ಸ್ಕ್ವೇರಿಂದ ಹೊರಗೆ ಬರಲಿಲ್ಲ. ಈ ಕಾಫಿ ತಲೆ ಪಿತ್ತ ಆದರೆ ಅದು ಔಷಧಿ, ಅವನು ಅದನ್ನು ಮರ್ತ. ನೆಕ್ಸ್ಟು ಇನ್ನೊಂದು ವೆರೈಟಿ ಹೇಳಿದೆ, ಇದನ್ನು ಕಿತ್ತು ಇದನ್ನು ನಾನೇ ಫಾರ್ಮಲ್ಲಿ ಬೆಳೆಸಿ ದುಡ್ಡು ಮಾಡೋ ವೆರೈಟಿ. ಹಾಗಾಗಿ ಪ್ರಕೃತಿ ಅದರ ಪಿಕ್ಚರ್ ಬಿಟ್ಟಿರೋದು. ಈಗಿನ ಜನರ ಮನಸ್ಥಿತಿ ಅದನ್ನು ದೈವತ್ವದಲ್ಲಿ ನೋಡೋದು ಹೋಗಲಿ. ಈಗಿನ ಮನಸ್ಥಿತಿ ಹೇಗಿದೆ? ಒಂದೊಳ್ಳೆ ಹಲಸಿನ ಮರ ಕಂಡ್ರೆ ಒಬ್ಬ ಜ್ಞಾನಿ ನೋಡಿದರೆ ಇದು ಪಿತೃವೃಕ್ಷ, ಒಬ್ಬ ಸಾಮಾನ್ಯದ ಹಳ್ಳಿಯವ್ನು ನೋಡಿದರೆ ಇದು ಹಲಸಿನ ಹಣ್ಣು ಆಗುತ್ತೆ, ಇದರಲ್ಲಿ ಪಲ್ಯ ಆಗುತ್ತೆ, ನನ್ನ ಮಕ್ಕಳು ಮದುವೆಗೆ ಹಪ್ಪಳ ಆಗ್ತದೆ, ಎಷ್ಟೋ ಮಂಗಗಳಿಗೆ ಊಟ ಆಗುತ್ತೆ, ಇದು ಎಷ್ಟೋ ಜೇನುಗಳಿಗೆ ಗೂಡಾಗುತ್ತೆ. ಜ್ಞಾನಿ ನೋಡಿದರೆ ಪಿತೃವೃಕ್ಷ ನಮಸ್ಕಾರ ಮಾಡ್ತಾನೆ, ಪಿತೃದೇವತೆಗಳಿರೋದು. ಹಾಗಾಗಿ ಯಜ್ಞದಲ್ಲಿ ಹಲಸು ಬೇಕೇ ಬೇಕು. ಅಗ್ನಿದೇವನ ಮೂಲ ಪಿತೃದೇವತೆ ಯಾರು? ಅಗ್ನಿ. ಅವನು ಬೇಕಾದ್ರೆ ಹಲಸಿನ ಚಕ್ಕೆ ಬೇಕೇ ಆಗಕ್ಕೆ, ಅವನಿಗೆ ಸಂಬಂಧಪಟ್ಟ ವೃಕ್ಷದಿಂದನೇ ಅಲ್ಲ ಅವನು ಉತ್ಪತ್ತಿ. ಹೀಗೆಲ್ಲ ನೋಡ್ತೀವಿ. ಒಬ್ಬ ನಾರ್ಮಲಿ ಎಂಟರ್ಪ್ರಿನರ್ ದೃಷ್ಟಿಯಿಂದ ನೋಡಿದರೆ ಇದನ್ನು ಫರ್ನಿಚರ್ ಮಾಡಿದರೆ ಏನಾಗ್ಬೋದು? ನೆಕ್ಸ್ಟ್ ಅಲ್ಲಿಗೆ ನಿಲ್ಲಿಸಲ್ಲ, ಇದನ್ನೇ ಕಟ್ ಮಾಡಿ ಸಮಿದ ಮಾಡಿ ಮಾರಿದರೆ ಏನಾಗ್ಬೋದು? ಅಲ್ಲೆಲ್ಲೂ ಅವನಿಗೆ ಅದರ ಹಿಂದೆ ಇಷ್ಟು ಜೀವಗಳಿದೆ, ಇದು ಬಡವರಿಗಿರೋ ಖರ್ಜೂರ, ಎಲ್ಲ ಹಣ್ಣಲ್ಲಿ ಹೈ ಕ್ಯಾಲೋರಿ ಇರೋ ವಸ್ತು ಯಾವುದು ಹೇಳಿ? ಹಲಸಿನ ಹಣ್ಣು. ಹಿಂದೆ ಹಳ್ಳಿಲಿ ಬಡತನ ಇದ್ದಾಗ ಅನ್ನಕ್ಕೆ ಊಟ ಇಲ್ಲದಿದ್ದಾಗ ವಾರಕ್ಕೊಮ್ಮೆ ಮಾತ್ರ ಅನ್ನ ಇದ್ದ ಪರಿಸ್ಥಿತಿ. ಆವಾಗ ಅನ್ನಕ್ಕೇನು ಹಲಸಿನ ಹಣ್ಣನ್ನು ಮಾಡ್ತಿದ್ರಂತೆ ನೆಂಟರುಗಳಿಗೆ. ಹಲಸಿನ ಹಣ್ಣು ಕೊಚ್ಚಿಬಿಟ್ಟು ಕೊಡ್ತಾಯಿದ್ರು, ಸ್ವಲ್ಪ ಸ್ವಲ್ಪ ಊಟ ಕೊಡ್ತಿದ್ರು, ಹಸ್ದುಕೊಂಡಿರಬಾರ್ದು. ಹಾಗೆ ನಮ್ಮ ವಿಷನನ್ನು ಈಗಿನ ಹುಡುಗರು ಚೇಂಜ್ ಮಾಡಿಕೊಳ್ಬೇಕು. ನಾವೇನೇನೋ ಆರ್ಟಿಫಿಷಿಯಾಲಿಟಿಗಳಿಂದ ಮನೆ ಅಲಂಕಾರ ಮಾಡ್ತೀವಿ, ನೈಜತೆಯಿಂದ ಅಲಂಕಾರ ಮಾಡುವ ಗಿಡಗಳ ಮೂಲಕ, ಅದು ಔಷಧಿ ಗಿಡಗಳನ್ನು ಇಡುವ. ನೀವು ಮಾಡೋ ಮಕ್ಕಳಿಗೆ ಮಾಡೋ ದೊಡ್ಡ ಕನ್ಸನ್ ಅದು, ಕಾಂಟ್ರಿಬ್ಯೂಷನ್. ಆ ಗಾಳಿ, ಒಳ್ಳೆ ಗಾಳಿ ಬೀಸಿ, ಔಷಧಿ ಗಿಡದ ಗಾಳಿ ಮಕ್ಕಳಿಗೆ ಬೀಸಿದರೆ ಆರೋಗ್ಯ ಒಳ್ಳೆಯದಾಗ್ತದೆ. ಸಾಂಬಾರು ಬಳ್ಳಿ ಗಿಡ, ಸದಾಪಿನ ಗಿಡ, ದೇವಪತ್ರ ಗಿಡ, ಒಂದಲಗದ ಗಿಡ. ಒಂದಲಗ ಅಂತ ನಾನು ಹೇಳಿದ್ವಿ, ಅದನ್ನು ಬ್ರಾಹ್ಮಿ ಎಲೆ ಅಂತೀವಿ ಶಾಸ್ತ್ರದಲ್ಲಿ. ಸರಸ್ವತಿಗೆ ಸಂಬಂಧಪಟ್ಟ ಎಲೆ, ನಾಲಿಗೆ ದೋಷವನ್ನು ಮೆಮೊರಿ ಪವರ್ ಜಾಸ್ತಿ ಮಾಡುತ್ತೆ.